ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಫೈನಲಿ ಭಾಗ್ಯ ಸಖತ್ತಾಗೆ ತಾಂಡವ್ಗೆ ಕೊಡ್ತಾಳಲ್ಲಪ್ಪ ಪೆಟ್ಟು. ಇಂತಿಂಥ ಪೆಟ್ಟು ಕೊಡ್ತಾರೆ ಅಂತ ತಾಂಡವ್ ಅಂದ್ಕೊಂಡೇ ಇರಲಿಲ್ಲ, ಅಂಥ ಪೆಟ್ಟು ಕೊಡ್ತಿದ್ದಾರೆ. ಇಷ್ಟು ದಿನ ಇದ್ದದ್ದಂಥ ಫೇಸ್ ಭಾಗ್ಯನೇ ಬೇರೆ, ಇನ್ನು ಮುಂದೆ ಫೇಸ್ 2 ಕಾಣಿಸ್ತದೆ. ಹಾಗಿದ್ರೆ ಏನಾಗೋಯ್ತಪ್ಪ, ಈ ಕಡೆ ಮುಚ್ಕೊಂಡಿರಿ ಅಂತ ಹೇಳ್ಬಿಟ್ರಲ್ಲ ಭಾಗ್ಯ ತಾಂಡವ್ಗೆ. ತಾಂಡವ್ ಕತೆ ಯಾರಿಗೂ ಬೇಡ. ಆ ತಾಂಡವ್ನ ಇನ್ನೇನಿದ್ರು ಕೂಡ ದೇವರೇ ಬಂದು ಕಾಪಾಡಬೇಕು. ಯಾಕಂದರೆ ಭಾಗ್ಯ ಬೀಸೋ ಏಟುಗೆ ಖಂಡಿತ ಎದುರೇಟನ್ನು ಕೊಡೋದು ಅಷ್ಟು ಸುಲಭವಲ್ಲ ತಾಂಡವ್ಗೆ. ಹಾಗಿದ್ರೆ ಏನಪ್ಪ ಆಯಿತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಯಾವಾಗ ಸತ್ಯ ಗೊತ್ತಾಯ್ತೋ, ತನ್ಮಯ್ ಸುಳ್ಳು ಹೇಳಿದ, ನನ್ನ ಹತ್ರ ನಾಟಕ ಮಾಡಿದ ಅಂತ ರಣರಂಗ ಎಬ್ಬಿಸ್ಬಿಡ್ತಾನೆ ಮನೇನ. ಒಂದು ಯುದ್ಧ ಭೂಮಿ ಆಗ್ಬಿಡತ್ತೆ, ರಣಭೂಮಿ ಆಗ್ಬಿಡುತ್ತೆ ಮನೆ. ಆ ರೀತಿ ತಾಂಡವ್ ರಿಯಾಕ್ಟ್ ಮಾಡ್ತಿದ್ದಾನೆ, ಕಡ್ಡಿನ ಗುಡ್ಡ ಮಾಡ್ತಿದ್ದಾನೆ, ಉಗ್ರಲ್ಲಿ ಹೋಗೋದಕ್ಕೆ ಕೊಡಲಿನ ತಗೋತಿದ್ದಾನೆ. ಈ ಕಡೆ ಭಾಗ್ಯ ಮೇಲೆ ಹೂವಾಡ್ತಿದ್ದಾನೆ, ಮಗನ ಮೇಲೆ ರೇಗ್ ಬೀಳ್ತಿದ್ದಾನೆ, ಜೊತೆಗೆ ಕೈ ಮಾಡ್ತಿದ್ದಾನೆ. ಕೈ ಮಾಡೋಕೆ ಮುಂದಾಗಿದ್ದ ಕೈಯನ್ನೇ ಮುರಿಯೋಕೆ ಸಿದ್ಧವಾಗ್ಬಿಡ್ತಿದ್ದಾಳಪ್ಪ ಭಾಗ್ಯ. ಈ ಕಡೆ ತನ್ನ ಮಗಂಗೆ ಕೈ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಆದರೆ ಅಲ್ಲಿ ತಾಂಡವ್ ಮಾತ್ರ ಬಿಡೋದಿಲ್ಲ. ತನ್ನ ಮಗ ಈ ಥರ ಆಗಿದ್ದಾನೆ ಅಂದ್ರೆ ಅದಕ್ಕೆ ನೀನೇ ಕಾರಣ. ಒಂದು ತಾಯಿಯಾಗಿ ಮಗ ತಪ್ಪು ಮಾಡಿದಾಗ, ಸುಳ್ಳು ಹೇಳಿದಾಗ ಅದನ್ನು ತಿದ್ದಿ ನಡೆಸ್ಬೇಕೇ ಹೊರತು ಅದನ್ನು ಬಿಟ್ಟು ಪ್ರೋತ್ಸಾಹ ಕೊಟ್ಟು ಸುಮ್ಮನಿದೆಯಲ್ಲ ನೀನು ಒಂದು ತಾಯಿನ, ನಾಲಾಯಕಮ್ಮ ನೀನು, ಯೋಗ್ಯತೆಯೇ ಇಲ್ಲ ಅಮ್ಮ ಆಗೋದಕ್ಕೆ ಅಂತ ಹೇಳ್ತಾರೆ. ಇದರಿಂದಾಗಿ ಕುಸುಮಾ ಅವರಂತೂ ಸಿಡಿದು ಹೇಳ್ತಾರೆ, ನೋಡು ತಾಂಡವ್, ಅವಳಿಗೆ ಆ ರೀತಿ ಹೇಳ್ತಿದ್ಯಾ ಅಂದರೆ ನಾಲಾಯಕಮ್ಮ ಅಂತ ನನಗೆ ಹೇಳು. ಯಾಕಂದರೆ ನಾನು ಅಜ್ಜಿ ನನ್ನ ಮೊಮ್ಮಗನ ಬೆಳೆಸಿದ್ದೀನಿ ಅಂದಮೇಲೆ ಅದು ನನಗೂ ಕೂಡ ಸಲ್ಲಬೇಕಲ್ವ ಮಗನ. ಜೊತೆಗೆ ತನ್ಮಯ್ ನಾಟಕ ಮಾಡಿದ ಅಂತ ನನಗೆ ಅವತ್ತೇ ಗೊತ್ತಿತ್ತು ಅಂದಮೇಲೆ ನಾನು ಅವನ್ನ ತಿದ್ದಿಲ್ಲ ಅಂದಮೇಲೆ ನಾನು ಕೂಡ ನಾಲಾಯಕಮ್ಮ ಆಗ್ತೀನಿ ಅಲ್ವಾ, ನನಗೂ ಮುಖಕ್ಕೆ ಸೇರ್ಸಿ ಹಾಕೊಂಡು ಹೋಗಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಧರ್ಮ ಅಂಕಲ್ ಕೂಡ ನನಗೂ ಗೊತ್ತಿತ್ತು ಅಂತಾರೆ, ಸುನಂದವರು ನನಗೂ ಗೊತ್ತಿತ್ತು ಅಂತಾರೆ, ತನ್ವಿ ನನಗೂ ಗೊತ್ತಿತ್ತು ಅಂತಾಳೆ, ಪೂಜಾ ನಾನೇ ಸೂತ್ರಧಾರಿ ಅಂತಾಳೆ. ಇದನ್ನೆಲ್ಲ ನೋಡಿದ್ದ ತಾಂಡವ್ಗೆ ಶಾಕ್ ಆಗತ್ತೆ. ನೋಡಿದ್ಯಪ್ಪ, ಈಗೆಲ್ಲ ನಾವೆಲ್ಲ ಮಾಡಿದೀವಿ, ನಮಗೂ ಸೇರ್ಸಿ ಹೋಗಿ. ನಿಜ ಹೇಳಬೇಕು ಅಂದರೆ ಭಾಗ್ಯಗೆ ಗೊತ್ತಾಗಿದ್ದು ಇವತ್ತು, ಆದರೆ ನಮಗೆಲ್ಲ ಕೂಡ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಸ್ಥಿತಿ ಅಂತೂ ಹೇಳತೀರದು. ಸುಂದ್ರಿ ಅವ್ರ ಕೈಗೆ ಕಪಾಳಕ್ಕೆ ಬಾರಿಸ್ಕೊತಿದ್ದಾಳೆ, ಸುಂದ್ರಿ ಅವರು ಕೈ ನುಲ್ಚ್ತಿದ್ದಾರೆ, ಡಮಾರ್ ಡಿಮಾರ್ ಅಂತ ಲೆಫ್ಟ್ ರೈಟ್ ಬಾರಿಸ್ತಿದ್ದಾರೆ. ಹೇಗಪ್ಪ ಇದು ಸಾಧ್ಯ ಅಂದರೆ, ಶ್ರೇಷ್ಠ ಯಾವಾಗ ಮಕ್ಕಳನ್ನ ಹೊರಗಡೆ ದಬ್ಬ ಬಿಡ್ತೀನಿ ಅಂದ್ಲೋ ಆ ಮಾತು ಸುಂದ್ರಿ ಅವರ ಮನಸ್ಸಿಗೆ ನೋವುಂಟು ಮಾಡ್ದ. ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿ ನಾನು ಕಳ್ತನ ಮಾಡೋಳಾದರೂ ಮಗು ವಿಷಯದಲ್ಲಿ ಆ ರೀತಿ ಅಂದಿದ್ದನ್ನು ನನ್ನಿಂದ ಸಹಿಸೋಕ್ಕಾಗದೇ ಇದ್ಮೇಲೆ ನೀನು ಎಂಥ ಚೀಪ್ ಇರಬೇಕು, ನನಗಿಂತ ಗಲೀಜು ನೀನು, ನನಗಿಂತ ಚೀಪ್ ನೀನು ಅಂತ ಹೇಳಿ ಬೈತಾರೆ. ಇದನ್ನೆಲ್ಲ ಮಾಡಿಸ್ಕೊಂಡು ನಾನು ಊಟ ಹಾಕೋದನ್ನು ತಿನ್ಕೊಂಡು ಬಿದ್ದಿರೋ ಇವಳರ್ಥ ಇದನ್ನೆಲ್ಲ ಕೇಳೋ ಕರ್ಮ ನನಗೇನು ಅಂತ ಮನೆಯಿಂದ ಒದ್ದು ಓಡಿಸ್ತಾಳೆ ಶ್ರೇಷ್ಠ. ಆದರೆ ತಾನು ಏನೋ ಮಾಡಿಬಿಡ್ತೀನಿ ಅಂತ ಎಂದರಂತೆ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಮಾಡ್ಕೊ ನನಗೂ ಅದೇ ಬೇಕು ಅಂತ ಹೇಳಿ ಶ್ರೇಷ್ಠ ದೊಪ್ಪನೆ ಹೊರಗಾಗ್ತಾಳೆ ಸುಂದ್ರಿ ಅವ್ರನ್ನ.
ನಂತರ ಈ ಕಡೆ ಸುಂದ್ರಿ ಅವರು ಇದಕ್ಕೂ ಮೇಲೆ ಮಾಡ್ತೀನಿ ಅಂತ ಹೇಳಿ ಓನರ್ ಅಜ್ಜಿಗೂ ಹೇಳಲ್ಲ, ಕುಸುಮ ಅವ್ರ ಮನೆಗೂ ಹೋಗಲ್ಲ. Because Shreshtha already ಅಜ್ಜಿಗೆ ಹೇಳ್ತೀಯಾ ಹೇಳ್ಕೊ, ಕುಸುಮ ಅವ್ರಿಗೆ ಹೇಳ್ತೀಯಾ ಹೇಳ್ಕೊ, ನನ್ಗೆ ಅದೇ ಬೇಕು ಅಂತ ಹೇಳಿದ್ರು. Because ಹಾಗಾಗಿ ಈಕೆ ಇದಕ್ಕೆ ಬಗ್ಗೋದಿಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಸುಂದ್ರಿ ಅವರು ಹಾದಿರಂಪ ಬೀದಿರಂಪ ಮಾಡ್ತಿದ್ದಾರೆ. ರೋಡಲ್ಲಿ ಕೂತ್ಕೊಂಡು ಅಯ್ಯೋ ನನ್ನ ಸೊಸೆ ನನ್ನ ಮನೆಯಿಂದ ಆಚೆ ಹಾಕ್ಬಿಡ್ಲಲ್ಲಪ್ಪ, ಬೈದ್ಬಿಡ್ಲಲ್ಲಪ್ಪ, ಹೊಡೆದ್ಬಿಡ್ಲಲ್ಲಪ್ಪ, ಏನಪ್ಪ ನನ್ನ ಕತೆ ಅಂತ ಹೇಳಿ ಅಲ್ಲಿರೋ ಅಕ್ಕಪಕ್ಕದ ಎಲ್ಲ ಜನಗಳನ್ನ ಕೂಡ ಸೇರಿಸ್ತಾರೆ. ಅಷ್ಟ್ರಲ್ಲಿ ಶ್ರೇಷ್ಠ ಬಂದು ಏನಿದೆಲ್ಲ ನಾಟಕ ಸುಂದ್ರಿ, ಸುಮ್ಮನೆ ಇದೆಲ್ಲ ಚೀಪ್ ಗಿಮಿಕ್ ಮಾಡಬೇಡ, ನನ್ನ ಹತ್ರ ಇದು ಯಾವುದು ಕೂಡ ವರ್ಕೌಟ್ ಆಗಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರುವಂತಾಗ ಅಯ್ಯೋ ನನ್ನ ಮುದ್ದು ಸೊಸೆ ಏನೇ ಆಗಿದೆ ನಿನಗೆ, ನನ್ನನ್ನು ಹೊರಗಡೆ ಹಾಕ್ಬಿಟ್ಟಿಯಲ್ಲ, ದಯವಿಟ್ಟು ಮನೆ ಕರ್ಕೊಂಡು ಹೋಗು ಅಂತಿದ್ರೆ ಏನಮ್ಮ ನೀನು ಅತ್ತೆನ ಹೆಸರಿಟ್ಟು ಕರಿತಿದ್ಯಲ್ಲ ಅಂದಾಗ ಯಾವ ಅತ್ತೆ ಇದು, ಯಾವ ಅತ್ತೆನೂ ಇಲ್ಲ ಏನೂ ಇಲ್ಲ ಅಂದಾಗ ನೋಡಿದ್ರೆ ಇಷ್ಟು ತನಕ ಅತ್ತೆ ಇದೆ, ಇನ್ಮೇಲಿಂದ ಅತ್ತೆನೇ ಅಲ್ವಂತೆ ಅಂದಾಗ ಇಲ್ಲ ನಾನು ನಿಜನೇ ಹೇಳ್ತಿರೋದು, ಇವಳು ನನಗೆ ಅತ್ತೆನೇ ಆಗಬೇಕಾಗಿಲ್ಲ ಅಂತಾರೆ. ಅಯ್ಯೋ ನನ್ನ ಮಗನ ಮದುವೆ ಆಗ್ತಿದ್ದಾಳೆ ಇವಳು ಅಂದಮೇಲೆ ನನ್ನ ಅತ್ತೆ ಅಲ್ವಾ, ನೋಡಿ ಎಂಗೇಜ್ಮೆಂಟ್ ಫೋಟೋಸ್ ಅಂತ ಹೇಳಿ ಎಲ್ಲ ತೋರಿಸಿದಾಗ ಏನಮ್ಮ ಅಲ್ಲಿ ನಿನ್ನ ಅತ್ತೆ ಅಂತ ಗೊತ್ತಾಗ್ತಿದೆ, ಆದರೂ ಕೂಡ ಈ ರೀತಿ ನಡ್ಕೋತಿದ್ಯಲ್ಲ, ಏನಾಗಿದೆ ನಿನಗೆ, ಸುಮ್ಮನೆ ನಿಮ್ಮ ಅತ್ತೆನ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸುಂದ್ರಿ ಸುಮ್ಮನೆ ಇಲ್ಲಿಂದ ಹೋಗ್ತಾರೋ, ನಿನ್ನ ಯಾವ ಚೀಪ್ ಗಿಮಿಕ್ಕು ಕೂಡ ನಾನು ಬಗ್ಗೋದಿಲ್ಲ ಅಂತಿದ್ದಾಗೆ ರಪ್ಪ ಅಂತ ಹೇಳಿ ಶ್ರೇಷ್ಠ ಕೆನೆಗೆ ಬಾರಿಸ್ತಾರೆ. ಯಾರಪ್ಪ ಅಂತ ಅಂದ್ಕೊಂಡ್ರೆ ಶ್ರೇಷ್ಠ ಅಪ್ಪ ಅಮ್ಮ, ಶ್ರೇಷ್ಠ ಅಪ್ಪ ಮಗಳ ಒಂದು ಅವತಾರನ ನೋಡಿ ಕೆನ್ನೆಗೆ ಬಾರಿಸ್ತಿದ್ದಾರೆ. ಏನಿದೆಲ್ಲ ನಿಂದು ಬೀದಿಲಿ ಅಂತ ಹೇಳ್ತಿದ್ದಾರೆ. ನೋಡಿ ನನ್ನ ಹೊರಗಡೆ ಹಾಕ್ಬಿಡ್ದಾಳೆ ನನ್ನ ಸೊಸೆ ಅಂತಿದ್ದಾಗೆ ಏನೇ ಇದು, ಅತ್ತಿನ ಯಾರು ಹೊರಗಡೆ ಹಾಕ್ತಾರ, ಹೌದು ನೀವೆಲ್ಲ ಒಟ್ಟಿಗೆ ಇದ್ದೀರಾ ಅಂತ ಕೂಡ ಅಮ್ಮ ಕೇಳ್ತಾರೆ. ಹೌದು ನಾನು ನನ್ನ ಮಗ ಎಲ್ಲ ಕೂಡ ಜೊತೆಲೇ ಇದ್ದೀವಿ, ಆದರೆ ಇವಳು ನನ್ನ ಇವತ್ತು ಹೊರಗಡೆ ಹಾಕ್ಬಿಟ್ಲು ಅಂತಿದ್ದಾಗ ಈ ಕಡೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಮನೆಯವರು ಕೂಡ ಉರಿದು ಬೀಳ್ತಿದ್ದಾರೆ, ಏನು ಮದುವೆಗೂ ಮುನ್ನ ಎಲ್ಲ ಜೊತೆಲಿ ಇರೋದಾ ಅಂತ. ನಂತರ ಆ ಕಡೆ ತಾಂಡವಂತೂ ಉರಿದು ಉರಿದು ಬೀಳ್ತಿದ್ದಾನೆ. ಜೊತೆಗೆ ಮಕ್ಕಳನ್ನ ಕರೆದು ನಿಮ್ಮನ್ನ ನಾನು ಅಷ್ಟೆಲ್ಲ ಪ್ರೀತಿ ಮಾಡಿದೆ, ಆದರೆ ನಿಮಗೆ ನಾನು ಬೇಕಾಗಿರಲಿಲ್ಲ, ನಿಮಗೆ ಬೇಕಾಗಿದ್ದಿದ್ದು ನಿಮ್ಮಮ್ಮ, ಅವಳು ಬರಬೇಕು ಅಂತ ನನ್ನ ಹತ್ರನೇ ಸುಳ್ಳು ನಾಟಕ ಮಾಡಿದ್ರೆ ಅಂದಮೇಲೆ ನೀವೆಲ್ಲ ಕೂಡ ಇಲ್ಲೇ ಇದ್ದೀರಾ ಅಂದಮೇಲೆ ಹೇಳ್ತೀನಿ, ಇಷ್ಟು ದಿನ ಹೋಲ್ಡ್ ಮಾಡಿದ್ದೆ ನಿಮಗೋಸ್ಕರ ಡಿವೋರ್ಸ್ನ, ಬಟ್ ಮತ್ತೆ ರೀಸ್ಟಾರ್ಟ್ ಆಗ್ತಿದೆ ಅದು. ನಾನು ಭಾಗ್ಯಗೆ ಡಿವೋರ್ಸ್ ಕೊಡ್ತೀನಿ, ನಾನು ಅವಳು ಸಪ್ರೇಟ್ ಆಗ್ತೀವಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಮನೇಲಿ ಅವಳು ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. ಆ ರೀತಿ ಆಗೋದಕ್ಕೆ ಅವಕಾಶ ಕೊಡಲ್ಲ ಅಂದಾಗ ಯಾಕೆ ಅವಕಾಶ ಕೊಡಲ್ಲ ಅಮ್ಮ, ಅದು ಹಾಗೆ ಆಗುತ್ತೆ, ಆಗಲೇಬೇಕು, ಇನ್ನು ಮುಂದೆ ಇದೇ ನಡೀತಾನೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಬೀಗ್ತಿ ಅಮ್ಮ ಏನಿದಲ್ಲ ಅಂತ ಸುನಂದವ್ರು ಹೇಳೋದಕ್ಕೆ ಏನತ್ತೆ, ಇಷ್ಟು ದಿನ ಏನು ಖುಷಿ ಪಟ್ಟರು ಅಷ್ಟೇನೆ, ಇನ್ನು ಮುಂದೆ ಏನೇ ಇದ್ರು ಇದೇನೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಮಕ್ಳುಗಳು ಅಪ್ಪ ಬೇಡ ಅಪ್ಪ ಅಮ್ಮ ನೀನು ಇಬ್ಬರು ಸಪ್ರೇಟ್ ಆಗಬೇಡಿ ಪಾಪ, ನಮ್ಗೆ ಇಷ್ಟ ಇಲ್ಲ ಅಂದಾಗ ಈ ಕಡೆ ಮಕ್ಳುಗಳನ್ನ ಎಳ್ಕೊಂಡೋಗಿ ಒಂದು ರೂಮಲ್ಲಿ ಕೂಡ ಹಾಕ್ಬಿಡ್ತಾರೆ. ಅಷ್ಟರಲ್ಲಿ ಎಲ್ಲರೂ ಸಮೇತ ಈ ಕಡೆ ಭಾಗ್ಯ ಸಮೇತ ಮೇಲ್ಗಡೆ ಹೋಗ್ತಾರೆ. ಏನು ಮಾಡ್ತಿದ್ಯಾ ಮಗನೇ, ಮಕ್ಳನ್ನ ಯಾರಾದರೂ ಆ ರೀತಿ ಕೂಡ ಹಾಕ್ತಾರ ಅಂತ.
ಮಕ್ಕಳುಗಳು ಡೋರ್ ಬಡೀರಿ ಬಡೀರಿ ಅಂತ ಹೇಳ್ತಿದ್ರು, ತಾಂಡವ್ ತೆಗಿತಿಲ್ಲ. ಒಳ್ಳೇದಕ್ಕೋಸ್ಕರ ಅವ್ರನ್ನ ಕೂಡಾಕಿರೋದು. ಈ ಭಾಗ್ಯ ಜೊತೆ ಇದ್ರೆ ಮೋಸ ಸುಳ್ಳು ಎಲ್ವನ್ನ ಕೂಡ ಕಲ್ತ್ಕೋತಾರೆ. ನನ್ನ ಮಕ್ಕಳು ಆಗಿರೋದಕ್ಕೇನೆ ಅವ್ರು ಒಳ್ಳೆಯವರಾಗ್ಲಿ ಅಂತ ಬಯಸಿ ರೂಮಲ್ಲಿ ಕೂಡಾಕಿರೋದು. ಈ ಭಾಗ್ಯ ಈ ಮನೆಯಿಂದ ಹೋಗೋ ತನಕ ಯಾವುದೇ ಕಾರಣಕ್ಕೂ ಅವ್ರನ್ನ ರೂಮಿಂದ ಹೊರಗಡೆ ತೆಗೆಯೋ ಮಾತೇ ಇಲ್ಲ ಅಂತಾರೆ. ನೀನು ಹೇಳ್ತಿರೋದನ್ನ ಆಗೋದಕ್ಕೆ ನಾವು ಬಿಡಲ್ಲ ಅಂದಾಗ, ಏನಮ್ಮ ಇನ್ನು ಮುಂದೆ ಮನೆ ಯಜಮಾನ ನಾನು, ನನ್ನ ಮಾತು ನಡಿಬೇಕು ಇಲ್ಲಿ, ಇನ್ನು ಮುಂದೆ ನನ್ನ ಮಾತೆ ನಡೆಯುತ್ತೆ ಕೂಡ. ನಿಮ್ಮ ಕೆಲಸ ನಾನು ದುಡ್ಕೊಂಡು ಬರ್ತೀನಿ ನಿಮಗೆಲ್ಲ ಅಂದಮೇಲೆ ತಿಂದ್ಕೊಂಡು ಕುತ್ಕೊಂಡಿರೋದು ಅಷ್ಟೇ ನಿಮ್ಮ ಕೆಲಸನೇ ಹೊರತು ಇದನ್ನೆಲ್ಲ ಮಾತಾಡೋದಲ್ಲ ಅಂತ ಹೇಳಿ ಮುಕ್ಕು ಹೊಡೆದಾಗೆ ಬಾರಿಸ್ಬಿಡ್ತಾನೆ. ನಂತರ ತಕ್ಷಣ ಹೋಗಿ ರೂಮ್ಗೆ ಹೋಗಿ ಒಂದು ಬ್ಯಾಗಲ್ಲಿ ಒಂದಷ್ಟು ಬಟ್ಟೆ, ಒಡವೆ, ದುಡ್ಡು ಎಲ್ಲವನ್ನ ತೊಗೊಂಡು ಬರ್ತಾನೆ. ಬಂದಿದ್ದೆ ಈ ಕಡೆ ಬ್ಯಾಗನ್ನು ಬಾಗ್ಲಿಂದ ಆ ಕಡೆ ಹಾಕಿ, ಹೋಗು ಬ್ಯಾಗ್ ಹಾಕಿದ್ದೀನಿ, ತೊಗೊಂಡು ನಿಮ್ಮ ಮನೆಗೆ ಹೋಗ್ತಾ ಇರೋ ಭಾಗ್ಯ, ಡಿವೋರ್ಸ್ ಪೇಪರ್ ಬರುತ್ತೆ, ಅದಕ್ಕೆ ಸಿಗ್ನೇಚರ್ ಹಾಕ್ಬಿಡು. ನಾನೇನು ಅಷ್ಟೊಂದು ಕೆಟ್ಟವನಲ್ಲ, ನಾನೇ ಹೆಂಡತಿ ಆಗಿದ್ದವಳು ನೀನು ಅಂದಮೇಲೆ ಒಂದಷ್ಟು ನಾಲ್ಕು ಜೊತೆ ಬಟ್ಟೆ, ಚಿನ್ನ, ನಾಲ್ಕು ಅಂತಿದ್ದ ದುಡ್ಡು ಎಲ್ಲನೂ ಕೂಡ ಇಟ್ಟಿದ್ದೀನಿ, ತೊಗೊಂಡು ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಆದರೆ ಭಾಗ್ಯ ಮಾತ್ರ ಈ ಕಡೆ ಇಲ್ಲ, ನಾನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಲ್ಲ ಅಂದರೆ ಏನು ಮಾಡ್ತೀರಾ ಅಂದಾಗ, ಏನು ಮಾಡ್ತೀನಿ ಅಂತ ಕೇಳ್ತಿದ್ಯಾ ಏನು, ಯಾಕೆ ಈ ಮಾತೆಲ್ಲ ಅಂತಿದ್ದಾಗ ಈ ಕಡೆ ಹೋಗಿ ಭಾಗ್ಯ ಬ್ಯಾಗನ್ನು ವಾಪಸ್ ತೊಗೊಂಡು ಬಂದು ರೂಮಲ್ಲಿ ಇಡೋಕೆ ಹೋದಾಗ, ಎಲ್ಲ ಹೋಗ್ತಿದ್ಯಾ ನೀನು ಅಂದಾಗ, ಎಲ್ಲಿಗೆ ಹೋಗ್ತಿದ್ದೀನಿ, ಒಳಗಡೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಡಿವೋರ್ಸ್ ಕೊಡ್ತೀನಿ ನಾನು ನಿನಗೆ, ಈ ಮನೆಯಿಂದ ಹೊರಗಡೆ ಹೋಗಬೇಕು ನೀನು ಅಂದಾಗ, ಯಾರು ಹೋಗ್ತಾರೆ, ಯಾವ ಡಿವೋರ್ಸು ಕೊಡಲ್ಲ, ಈ ಮನೆಯಿಂದ ಆಚೆ ಕೂಡ ಹೋಗಲ್ಲ ಅಂತ ಹೇಳ್ತಾಳೆ. ಯಾವ ಧೈರ್ಯದ ಮೇಲೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ತಾಳಿ ಕಟ್ಟಿದ್ದೀರಾ ಆ ಧೈರ್ಯದ ಮೇಲೆ, ಅತ್ತೆ ಮಾವನ ಧೈರ್ಯದ ಮೇಲೆ ಅಂತ ಹೇಳಿ ಮಕ್ಳ ಹತ್ರಕ್ಕೆ ಹೋಗಿ ಡೋರ್ನ ಓಪನ್ ಮಾಡಿದ ತಕ್ಷಣ ಮಕ್ಕಳು ಅಪ್ಕೋತಾರೆ. ಅಮ್ಮ ನೀನು ಎಲ್ಲೂ ಹೋಗಲ್ಲ ಅಲ್ವಾ ಅಂದಾಗ, ಇಲ್ಲ ಮಕ್ಕಳ ಎಲ್ಲೂ ಹೋಗಲ್ಲ, ನಿಮಗೆ ಈ ಅಮ್ಮನ ಅಪ್ಪ ಜೊತೇಲಿ ಇರಬೇಕು ಅಂತ ಆಸೆ ಇದೆ ಅಲ್ವಾ ಮಕ್ಳಿಗೆ ಅಂತ ಅನ್ಸದ್ಮೇಲೆ ನಾನು ಜೊತೇಲಿ ಇದ್ದೇ ಇರ್ತೀನಿ. ನಿಮ್ಮಪ್ಪ ಎಷ್ಟೇ ವಿರುದ್ಧವಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಸೆಟ್ಟದದ್ದು ನಿಂತ್ಕೋತೀನಿ. ಇನ್ನು ಮುಂದೆ ಇದ್ದಿದ್ದ ಭಾಗ್ಯನೇ ಬೇರೆ, ನಿಮ್ಮಪ್ಪ ಆಡೋದಕ್ಕೆಲ್ಲ ತಲೆ ಅಲ್ಲಾಡಿಸ್ಕೊಂಡು ಇನ್ನು ಮುಂದೆ ಕೂತ್ಕೊಳ್ಳೋದಿಲ್ಲ, ಇನ್ನು ಹೇಗಿರಬೇಕು ಹಾಗಿದ್ದೇ ಇರ್ತೀನಿ ಮಕ್ಕಳ, ನಿಮಗೋಸ್ಕರ ನಾನು ಇನ್ನು ಮುಂದೆ ಬದಲಾಗ್ತೀನಿ. ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಪ ಅಮ್ಮ ಡಿವೋರ್ಸ್ ಆಗಲ್ಲ, ಸಪ್ರೇಟ್ ಆಗಲ್ಲ, ನಾವೆಲ್ಲ ಜೊತೆಲೇ ಇರ್ತೀವಿ ಅಂತ ಮಕ್ಕಳನ್ನ ಕರ್ಕೊಂಡು ಬರ್ತಿದ್ದಾರೆ. ಆದರೆ ಈ ಕಡೆ ಕುಸುಮ ಅವರು ಮಗಂಗೆ ಬುದ್ಧಿ ಹೇಳೋಕೆ ಮುಂದಾಗ್ತಿದ್ರೆ ಮಗನೇ ಅಮ್ಮಂಗೆ ಬುದ್ಧಿ ಹೇಳ್ತಿದ್ದಾರೆ. ಅಹಂಕಾರ ಅಂತ ಅಮ್ಮ ಹೇಳಿದ್ರೆ ನಿನ್ಗಮ್ಮ ಅಹಂಕಾರ, ನೀನು ಮಾಡಿದ್ದೆ ಸರಿ ಅಂತ ತೂಗ್ತ್ಯಾ, ಮನೆಗೆ ಒಳ್ಳೆ ಸೊಸೆ ತಗೊಂಡು ಬಂದ್ರೆ ಆಯ್ತಲ್ಲ, ನಾನು ಬಾಳ್ವೆ ಮಾಡಬೇಕಾಗಿದ್ದವನು, ನನಗೆ ಒಳ್ಳೆ ಹೆಂಡತಿ ತಗೊಂಡು ಬಂದ್ಯಾ ನೀನು, ಯಾವಾಗಲೂ ನೀನು ಮಾಡಿದ್ದೆ ಸರಿ ಸರಿ ಅಂತ ವಾದ ಮಾಡೋದೇ ಆಗೋಯ್ತಲ್ವ, ಇವತ್ತು ನನ್ನ ಜೀವನ ಹಾಳಾಗಿದೆ ಅಂದರೆ ಅದಕ್ಕೆ ನೀನೇ ಕಾರಣ ಅಮ್ಮ, ನಿನ್ನಿಂದಾನೇ ನನ್ನ ಜೀವನ ಹಾಳು ಎಕ್ಕುಟ್ಟು ಹೋಗಿರೋದು. ಈಗಲೂ ಕೂಡ ಅವಳು ಇಷ್ಟ ಇಲ್ಲ, ನನಗೆ ಬೇಕಾಗಿಲ್ಲ, ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಈಗಲೂ ಅವಳ ಜೊತೆನೇ ಬಾಳು ಅಂತ ಹೇಳ್ತಿದ್ಯಲ್ಲ, ನಿನ್ಗೇನು ಹೇಳಬೇಕು ನೀನು ಅಹಂಕಾರಕ್ಕೆ ಅಂತ ಹೇಳಿದಾಗ, ಈ ರೀತಿ ಎಲ್ಲ ಮಾತಾಡೋ ಬದಲು ಒಂದು ತೊಟ್ಟು ವಿಷ ಕೊಟ್ಬಿಡು ಮಗನೆ ಅಂತ ಹೇಳ್ತಿರುವಷ್ಟರಲ್ಲಿ ಈ ಕಡೆ ಭಾಗ್ಯ ಮಕ್ಕಳನ್ನ ಕರ್ಕೊಂಡು ಬರ್ತಾಳೆ. ಏನಿದು, ಮಕ್ಕಳನ್ನ ಯಾಕೆ ಎಳ್ಕೊಂಡು ಬಂದೆ ಅಂತ, ಮಕ್ಕಳನ್ನ ಯಾಕೆ ಕರ್ಕೊಂಡು ಬಂದೆ, ನೀನು ಹೋಗೋ ತನಕ ಬಾಗಿಲು ತೆಗಿಬಾರ್ದು ಅಂತ ಹೇಳಿದ್ದೆ ಅಲ್ವಾ ಅಂದಾಗ, ಯಾರು ಹೋಗ್ತಿರೋದು, ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಲ್ಲ, ನಿಮಗೆ ನಾನು ಡಿವೋರ್ಸ್ ಕೂಡ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಕೊಡಲ್ವಾ? ಕೋರ್ಟಲ್ಗೆ ಹೋಗಿ ಕೊಡೋದು ಗೊತ್ತು ಅಂದಾಗ ಸರಿ ಬಿಡಿ, ನಾನು ಕೂಡ ನಿಮಗೆ ಕೋರ್ಟಲ್ಲಿ ಉತ್ತರ ಕೊಡ್ತೀನಿ, ಇಲ್ಲಿ ಉತ್ತರ ಕೊಡೋ ಅವಶ್ಯಕತೆ ನನಗೂ ಇಲ್ಲ ಅಂತ ಹೇಳಿ ಜಬರ್ದಸ್ತಾಗಿ ಮಾತಾಡ್ತಿದ್ದಾಳೆ. ಈ ಕಡೆ ತಾಂಡವ್ಗಂತೂ ಓ ಮೈ ಗಾಡ್ ಹಾಗೆ ಸ್ಟನ್ ಆಗಿ ಶಾಕ್ ಆಗಿಬಿಟ್ಟಿದ್ದಾರೆ. ಏನು ಹೇಳಿದ್ರೆ ಇನ್ನೇನೇ ಇದ್ರೂ ನಾನು ಮಾತಾಡ್ತೀನಿ, ಮುಚ್ಕೊಂಡಷ್ಟೇ ನೀವು ಕೇಳ್ತಾ ಇರಬೇಕಷ್ಟೇ, ಇನ್ನು ಒಂದು ಕೂಡ ಸುತ್ತಾರ ಮಾತಾಡೋಗಿಲ್ಲ ಅಂತ ಹೇಳ್ತಾಳೆ. ಫೈನಲಿ ಈ ಕಡೆ ಭಾಗ್ಯ ಸಿಡಿದೆದ್ದಾಳೆ. ತಾಂಡವ್ ಥರ ಥರ ಗಡ ಗಡ ಅಂತ ನಡಗ್ತಿದ್ದಾರೆ. ಹಾಗಿದ್ರೆ ಇಲ್ಲೇನೋ ತಾಂಡವ್ಗೆ ಡಿವೋರ್ಸ್ ಕೊಡಲ್ಲ ಅಂತ ಭಾಗ್ಯ ಹೇಳಿದ್ರು. ಹಾಗಿದ್ರೆ ಅದೇ ಮನೇಲಿ ಇಟ್ಕೊಂಡು ಡಿವೋರ್ಸ್ ನಾಟಕ ಮುಂದುವರಿಯುತ್ತಾ, ಅಥವಾ ತಾಂಡವ್ ಮನೆಯಿಂದ ಆಚೆಗೆ ಹೋಗಬೇಕು ಅನ್ಕೊಂಡ್ರೆ ಅಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ಹಾಜರಾಗಿದ್ದಾರೆ. ಇನ್ಯಾವ ತಲೆ ಬಿಸಿ ಕಾದಿದೆ ತಾಂಡವ್ಗೆ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.